ನವೋದಯ ಆಡಳಿತ ಮಂಡಳಿಯ ಚುನಾವಣೆ ಇದೇ ದಿನಾಂಕ 4-8-2024 ಅಂದರೆ ಭಾನುವಾರ ನಡೆಯುವ ಚುನಾವಣೆಯಲ್ಲಿ ನಾನು ಎಚ್ ಎನ್ ನವೀನ್ ಅಂತ 13ನೇ ನಂಬರಿನ ಸೀರಿಯಲ್ ಗುರುತು ಪೊರ್ಕೆ ಚಿಹ್ನೆಯನ್ನು ಹೊಂದಿದ್ದೀನಿ. ಅದೇ ರೀತಿ 21ನೇ ಕ್ರಮ ಸಂಖ್ಯೆಯ ಜೆ ಎನ್ ಮಧುಸೂದನ್ ರವರು ಟೇಬಲ್ ಗುರುತನ್ನು ಹೊಂದಿದ್ದಾರೆ. 29 ಲಕ್ಷ್ಮೀನಾರಾಯಣ್, ಕ್ರಮ ಸಂಖ್ಯೆ 29 ಲಕ್ಷ್ಮೀನಾರಾಯಣ್ ಉರುಫ್ ದೊರೆ ಹೊಲಿಗೆ ಗುರುತಿನಲ್ಲಿ ಸ್ಪರ್ಧಿಸಿರುತ್ತಾರೆ. ಈ ಚಿಹ್ನೆಗಳಿಗೆ ಹಾಗೂ ಈ ಕ್ರಮ ಸಂಖ್ಯೆಗಳಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನವೋದಯ ಆಡಳಿತ ಮಂಡಳಿಯ ಮತದಾರರು ನೀಡಿ ನಮ್ಮನ್ನು ಗೆಲುವಿಗೆ, ಯಶಸ್ವಿಯಾಗಿ ಗೆಲುವಿಗೆ ಕರ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತೀನಿ. ನಾವು ಕೂಡ ಮೂರು ಜನದ ಒಂದು ಸಣ್ಣ ಸಿಂಡಿಕೇಟ್ ತಂಡವನ್ನು ಕಟ್ಕೊಂಡಿದ್ದೀವಿ. ಸಣ್ಣ ತಂಡವನ್ನು ಕಟ್ಟಿಕೊಂಡು ನಮ್ಮ ಮತದಾರರ ಹತ್ತಿರ ಮನೆ ಮನೆಗೆ ಹೋಗಿ ಟಚ್ ಮಾಡಿದ್ದೀವಿ. ನಾನು ಕೂಡ ಪುರಸಭಾ ಅಧ್ಯಕ್ಷನಾಗಿ 15 ತಿಂಗಳು, ಪುರಸಭಾ ಸದಸ್ಯನಾಗಿ 10 ವರ್ಷದಿಂದ ಪುರಸಭಾ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರಾಮಾಣಿಕವಾಗಿ ನನ್ನ ಕೈಲಾದಷ್ಟು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿದ್ದೀನಿ. ಅದೇ ರೀತಿ ಮಧುಸೂದನ್ ಅನ್ನೋರು ಕೂಡ ಇಂಜಿನಿಯರಿಂಗ್ ಗ್ರಾಜ್ಯುಯೇಟು, ಇವರು ಕೂಡ ಅಗ್ರಿಕಲ್ಚರ್ ವೃತ್ತಿ, ಅವರು ಕೂಡ ಪ್ರಾಮಾಣಿಕ ಸೇವೆಗಾಗಿ ಈಗ ಆಗಮಿಸಿದ್ದಾರೆ. ಉರುಫ್ ಲಕ್ಷ್ಮೀನಾರಾಯಣ್ ಉರುಫ್ ದೊರೆ, ಇವರು ಕೂಡ ಅಗ್ರಿಕಲ್ಚರಿಸ್ಟು, ಇವರು ಕೂಡ ಪ್ರಾಮಾಣಿಕವಾಗಿ ಸಮಾಜ ಸೇವೆ ಮಾಡಬೇಕು ಅಂತ ನವೋದಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಿಂತಿದ್ದಾರೆ. ದಯಮಾಡಿ ಆತ್ಮೀಯ ಮತದಾರರು ದಯಮಾಡಿ ನಮ್ಮ ಮೂರು ಜನಕ್ಕೂ ಮತ ನೀಡಿ ಗೆಲುವಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ನಂದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ. ನಾನು ಕೂಡ ನವೋದಯ ಸ್ಕೂಲಲ್ಲಿ ನಾನು ಕೂಡ 2 ಬಾರಿ ಡೈರೆಕ್ಟರಾಗಿ, 2 ಬಾರಿ ಒಂದು ಬಾರಿ ಸಣ್ಣ ಸೆಕ್ರೆಟರಿ ಆಗಿದ್ದೀನಿ, ಒಂದು ಬಾರಿ 4 ವರ್ಷ ಸತತವಾಗಿ ಸೆಕ್ರೆಟರಿ ಆಗಿದ್ದೀನಿ. ಆರ್ಥಿಕವಾಗಿ ಅಂದು ಸದೃಢವಾಗಿರಲಿಲ್ಲ ನವೋದಯ ವಿದ್ಯಾಸಂಸ್ಥೆ. ನಾನು ಕಳೆದ ಬಾರಿ ಇಳಿಬೇಕಾದ್ರೆ ಆರ್ಥಿಕವಾಗಿ ಸದೃಢಿಸಿ ಹಣವನ್ನು ಕ್ರೋಢಿ ಕೊಟ್ಟು ಒಂದು 25-30 ಲಕ್ಷ ರೂಪಾಯಿ ಹಣವನ್ನು ನಮ್ಮ ಮ್ಯಾನೇಜ್ಮೆಂಟ್ ಅಕೌಂಟಿನಲ್ಲಿ ಇಟ್ಟು ಇತರರಿಗೆ ಹಸ್ತಾಂತರಿಸಿದ್ದೀನಿ ಆಡಳಿತವನ್ನು. ಅದೇ ರೀತಿ ಹಿರಿಯ ವಿದ್ಯಾರ್ಥಿಗಳ ಸಹಕಾರದಿಂದ ಈಗಾಗಲೇ ರೈಟ್ ಟು ಲೀವ್ ಅಂತ NGO ಒಂದು ಕಂಪ್ನಿ ಹಿರಿಯ ವಿದ್ಯಾರ್ಥಿ ನವೋದಯ ಸಂಸ್ಥೆಗೆ 20 ಲಕ್ಷ ರೂಪಾಯಿಗಳನ್ನು ಅನುದಾನವನ್ನು ಕೊಟ್ಟಿದ್ದಾನೆ. ಕಾರಣಾಂತರದಿಂದ, ಏನು ಕಾರಣಾಂತರ ಅಂದರೆ ನಮ್ಮದು EVM mission ಇಟ್ಟರು ಇದರೊಳಗೆ MP ಚುನಾವಣೆದು, ಆದ್ದರಿಂದ ಕಾರಣಾಂತರದಿಂದ ಕೆಲಸ ಮಾಡಲಿಕ್ಕಾಗಲಿಲ್ಲ. ಈಗ ಯಾರೇ ಆಡಳಿತ ಮಂಡಳಿ ಬಂದರೂ ಕೂಡ ಆ 20 ಲಕ್ಷದ ಕಾಮಗಾರಿ ಕಟ್ಟಡ ಚುರುಕಿ ಹಾಕ್ಸೋದ್ರ ಮೂಲಕ, ಬಣ್ಣ ಹೊಡೆಯೋದ್ರ ಮೂಲಕ ನಡೀತದೆ. ಅದು NGO institution right to live ಅಂತ NGO ಸಂಸ್ಥೆನೇ ಮಾಡುತ್ತೆ ಹೊರತು ಆಡಳಿತ ಮಂಡಳಿಯ ಹಣಕಾಸು ಬರುವುದಿಲ್ಲ. ಅವರೇ ಕಟ್ಟಡ ನವೀಕರಿಸಿ ನಮಗೆ ಆ ಮ್ಯಾನೇಜ್ಮೆಂಟ್ಗೆ, ಯಾರೇ ಮ್ಯಾನೇಜ್ಮೆಂಟಿಗೆ ಬಂದರೂ ನವೀಕರಿಸಿ ಕೊಡ್ತಾರೆ. ಅದೇ ರೀತಿ ಈ ರೀತಿ ಮಾಡಬೇಕು ಅನ್ನೋದು ಒಂದು ಸಂಕಲ್ಪ ಇಟ್ಕೊಂಡು ನಾವುಗಳು ನಮ್ಮ ಹಿರಿಯ ವಿದ್ಯಾರ್ಥಿಗಳೇ ಹಲವಾರು ಕಂಪ್ನಿಗಳು ಮಾಡ್ಕೊಂಡಿದ್ದಾರೆ ಅಮೇರಿಕದಲ್ಲಿ, ಬೆಂಗಳೂರಲ್ಲಿ. ಅವರಿಂದ CSR ಅಮೌಂಟನ್ನು ಪಡೆದು NGOನ ಮೂಲಕನೇ ಮಾಡಿಸ್ಬೇಕು ಅನ್ನೋದೊಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ ನಾವು ಮೂರು ಜನ.
ಅದೇ ರೀತಿ ಶೈಕ್ಷಣಿಕವಾಗಿ ಅಭಿವೃದ್ಧಿಗಾಗಿ CET ಇರ್ಬೋದು, ನೀಟ್ ಇರ್ಬೋದು, ಉಚಿತವಾಗಿ ಕೊಡಬೇಕು, ಇದೇ NGO ಮೂಲಕ ಕೊಡಿಸ್ಬೇಕು ಅಂತ ಈ ವರ್ಷ ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದು ನಾವು ಬಂದರೂ ಮಾಡ್ತೀವಿ, ಬರ್ದಲೇ ಇದ್ರೂ ಮಾಡ್ತೀವಿ ಅನ್ನೋದು ನಾನು ಪತ್ರಕರ್ತರ ಮುಂದೆ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ಯಾಕೆ ಅಂದರೆ 20 ಲಕ್ಷ ರೂಪಾಯಿ NGO ಮೂಲಕ ಬಂದಿರೋದ್ರ ದುಡ್ಡು ನಾವು ಯಾರು ಬಂದರೂ ಡೈರೆಕ್ಟರ್ ಯಾರು ಬಂದರು ಬರದೇ ಇದ್ರೂ ಕೂಡ ಬಂದರೂ ಕೂಡ ಆ NGO ಸಂಸ್ಥೆ ಮಾಡುತ್ತೆ. ಅದೇ ರೀತಿ ಇನ್ನೂ 4-5 CSR ದುಡ್ಡುಗಳನ್ನು ಕೊಡಲಿಕ್ಕೆ ಸ್ನೇಹಿತರು, ಇವನ್ ಕ್ಲಾಸ್ಮೇಟ್ಗಳು ಒಂದಿಬ್ಬರು ಇದ್ದಾರೆ, ಇವನ್ ಕ್ಲಾಸ್ಮೇಟ್ಗಳು ಒಂದಿಬ್ಬರು ಇದ್ದಾರೆ, ಕೊಡಲಿಕ್ಕೆ ತಯಾರಾಗಿದ್ದಾರೆ. ಈ ರೈಟ್ ಟು ಲೀವ್ NGO ಸಂಸ್ಥೆ ಮಾಡತಕ್ಕಂಥ ಕಾರ್ಯಗಳನ್ನ ನೋಡಿಕೊಂಡು ಅವ್ರು ಕೊಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಶ್ರಮವಹಿಸಿ ನವೋದಯ ವಿದ್ಯಾಸಂಘ ಸಂಸ್ಥೆಯಲ್ಲಿ ದಾಖಲಾತಿಗಳು ಕಮ್ಮಿ ಆಗಿದ್ದು ತುಂಬ ಕುಸಿತ ಕಂಡಿದ್ದಾಗ ಪ್ರತಿ ಮನೆ ಮನೆಗೂ ಪ್ರತಿ ಸ್ಕೂಲ್ಗಳಿಗೂ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಅಡ್ಮಿಷನ್ ಮಾಡಿ ನಾನು ಸಂಸ್ಥೆನ ಒಂದು ಮಕ್ಕಳೇ ಇಲ್ಲದೆ ಇದ್ದಾಗ ನಾನು ಮಕ್ಕಳು ತಂದಿದ್ದೀನಿ. ಆ ಇದರಿಂದನೇ ಕ್ರಿಯೇಟ್ ಆಯಿತು ಕೆಲವೊಂದು ಹುದ್ದೆಗಳು ಅಂತ ಹೇಳ್ತೀನಿ. ಅಲ್ಲೂ ಕೂಡ ಪ್ರಾಮಾಣಿಕವಾಗಿ 98, 99% ನಾನು ಪ್ರಾಮಾಣಿಕವಾಗಿ ಕಾರ್ಯದರ್ಶಿಯಾಗಿ ಡೈರೆಕ್ಟರಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀನು ಮಾತು
ಅಂತ ನಾನು ಇಂಜಿನಿಯರಿಂಗ್ ಪದವೀಧರನಾಗಿದ್ದೀನಿ. ವೃತ್ತಿಯಲ್ಲಿ ಗುತ್ತಿಗೆದಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನವೋದಯ ವಿದ್ಯಾಸಂಸ್ಥೆಗೆ ನವೀನನ ಒತ್ತಾಯಕ್ಕೋಸ್ಕರ ಒಂದು ಸಹಕಾರಕ್ಕೆ ಕೊಡಲಿಕ್ಕೋಸ್ಕರ ಸ್ಪರ್ಧೆ ಮಾಡಿದ್ದೀನಿ. ನಾನೆಲ್ಲ ನವೋದಯ ಮತಬಾಂಧವರು, ನವೋದಯ ವಿದ್ಯಾಸಂಸ್ಥೆಯ ಸದಸ್ಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಮ್ಮೆಲ್ಲರ ಸಹಕಾರದೊಂದಿಗೆ ಆಶೀರ್ವಾದದೊಂದಿಗೆ ನವೋದಯ ಸಂಸ್ಥೆಯನ್ನು ಗತವೈಭವಕ್ಕೆ ತಗೊಂಡು ಹೋಗೋಕ್ಕೆ ಮತ್ತು ಅದನ್ನು ಯಶಸ್ವಿಯಾಗಿ ಮುನ್ನಡೆಸಲಿಕ್ಕೆ ನಾನು ನನ್ನದೇ ಆದಂಥ ಕೊಡುಗೆ ನೀಡಲಿಕ್ಕೆ ಸಹಕಾರ ಕೊಡ್ತೀನಿ. ನನ್ನ ಸ್ನೇಹಿತರು ಹೊರಗಡೆ ಇದ್ದಾರೆ, ಎಲ್ಲ ತುಂಬ ಜನ ಕಂಪ್ನಿ ಇದ್ದಾರೆ. ಅವರು ನನಗೆ ಫೋನ್ ಮಾಡಿ ನೀನು ಸಹ ಸ್ಪರ್ಧಿಯಾಗು, ನೀನಲ್ಲಿ ನೀನಿದ್ದರೆ ನಿನ್ನ ಕಡೆಯಿಂದ ನಾವು ಸಹಾಯ ಮಾಡ್ಬೋದು, ಸಂಸ್ಥೆಗೆ ನಮ್ಮದೇ ಆದ ಕೊಡುಗೆ ಕೊಡೋಕ್ಕೆ ನೀನಿದ್ರೆ ನಮಗೆ ಸಹಕಾರ ಆಗುತ್ತೆ. ಅವ್ರ ಒತ್ತಡದಿಂದ ಈ ಒಂದು ಸ್ಪರ್ಧೆ ಮಾಡಿದ್ದೀನಿ. ಇಲ್ಲಿ ನಮ್ಮ ಇಲ್ಲಿ ಕೆಲವರು ವಿದ್ಯಾಸಂಸ್ಥೆಯಲ್ಲಿ ಕಮರ್ಷಿಯಲ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ, ಇನ್ನು ಕೆಲವರು ಅದು ಹಂಗೆ ಇಡಬೇಕು ಅಂತ ಹೇಳ್ತಾರೆ. ನಮ್ಮ ಉದ್ದೇಶ ಏನು ಅಂದರೆ, ಹೋಟ್ಲು ಹಳೇದಾಗಿದ್ರೂ ಮಾಡೋ ಬಟ್ಟ ಚೆನ್ನಾಗಿದ್ರೆ ಎಲ್ಲ ಹುಡ್ಕೊಂಡೇ ಬರ್ತಾರೆ ಅಲ್ಲಿ ಊಟಕ್ಕೆ. ಬರೀ ಬಿಲ್ಡಿಂಗ್ ಚೆನ್ನಾಗಿದ್ರೆ ಮಾತ್ರ ಸಾಧ್ಯ ಇಲ್ಲ, ಪಾಠ ಮಾಡಬೇಕು. ಒಳ್ಳೆ ಪಾಠವನ್ನು ಮಾಡಿದಾಗ ಮಾತ್ರ ವಿದ್ಯೆಗೆ ಎಲ್ಲರೂ ಸಂಸ್ಥೆಗೆ ಬಂದೇ ಬರ್ತಾರೆ. ಈಗ ಎಲ್ಲರಿಗೂ ಎಲ್ಲರ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ಆಸೆ ಇದೆ, ಒಳ್ಳೆ ಸಂಸ್ಥೆಗೆ ಓದಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ನಾವಂತ ಎಜುಕೇಷನ್, ಕ್ವಾಲಿಟಿ ಆಫ್ ಎಜುಕೇಷನ್ ಕೊಟ್ಟಾಗ ನಮ್ಮ ಹತ್ರ ಸಾವಿರಾರು ಜನ ಬಂದೇ ಬರ್ತಾರೆ. ಅದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಸ್ಪರ್ಧೆ ಮಾಡಿದ್ದೀನಿ. ನಮ್ಮೆಲ್ಲ ಸಹಕಾರವನ್ನು ಕೇಳ್ತಾ ಚುನಾವಣೆ ನಮಗೆ ಜಯಶೀಲನಾಗಿ ಮಾಡಬೇಕು ಅಂತ ನನ್ನ ಚಿಹ್ನೆ ಟೇಬಲ್ ಗುರುತಿದೆ, ಕ್ರಮ ಸಂಖ್ಯೆ 21. ನವೀನು ಮತ್ತು ಲಕ್ಷ್ಮೀನಾರಾಯಣ ಮೂರು ಜನ ಗುರುತು ಸಹಕಾರ ಮಾಡಿ ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಗತವೈಭವಕ್ಕೆ ಮರಳಕ್ಕೆ ಸಹಕಾರ ಕೊಡಬೇಕು ಅಂತ ಎಲ್ಲರೂ ಕೇಳ್ತಾರೆ. ಮಾಡ್ತಲ್ಲಿದ್ದಾರೆ ಅವರು, ಎಲ್ಲೆಲ್ಲ ದಾನ ಮಾಡ್ತಾ ಇದ್ದಾರೆ ದಾನನ. ಇವರು ನವೀನ ದೇವಾನಂದ ಅಂತ ಅವ್ರನ್ನ ಭೇಟಿ ಮಾಡಿ, ಅವರು ಉತ್ತರ ಕರ್ನಾಟಕ ಕೊಡ್ತಿದ್ರು ದುಡ್ಡ, ಯಾರೂ ಭೇಟಿ ಮಾಡಿರಲಿಲ್ಲ ಅವನು.
ಬೇಡ, ಹೆಸರು.
ಅವನ್ನ ಭೇಟಿ ಮಾಡಿದಾಗ ನಾನು ಇಲ್ಲಿ ಯಾರು ಕೇಳೇ ಇಲ್ಲ ಕಣ, ನಾನು ಓದಿ ಸಂಸ್ಥೆ ಯಾಕೆ ಕೊಡಬಾರ್ದು ಅಂತ ಇಲ್ಲಿಗೆ ಇವತ್ತು 20 ಲಕ್ಷ ದುಡ್ಡು ಹಣ ಕೊಟ್ಟಿದ್ದಾರೆ.
ಒಂದೇ ಫೆಬ್ರವರಿ ತಿಂಗಳಲ್ಲಿ ಎರಡೇ ದಿನದಲ್ಲಿ ಟ್ರಾನ್ಸ್ಫರ್ ಮಾಡಿದ್ರು. ಅದೇ ರೀತಿ ಹಿರಿಯ ವಿದ್ಯಾರ್ಥಿಗಳು ಅಂದರೆ ಈ ಓದ್ದವರು ಉನ್ನತ ಹುದ್ದೆಯಲ್ಲಿರೋದೊಂದು ಈ ಅದು ಅವ್ರು ಹೆಂಗೆ ಅಂದರೆ ಗೆಸ್ಟ್ ಡೈರೆಕ್ಟರ್ಗಳು ಮಾಡ್ಕೋಬೇಕು. ಅಂದರೆ ಸಲಹಾ ಸಮಿತಿಗೊಂದು ಸಲಹಾ ಡೈರೆಕ್ಟರ್ಗಳಂತ ಮಾಡಿಕೊಂಡು ಅವ್ರು 3 ತಿಂಗಳಿಗೆ ಒಂದು ಸತಿ ಮೀಟಿಂಗ್ ಕರ್ಕೊಂಡು, ಇಲ್ಲ ತಿಂಗಳ ತಿಂಗಳ ಕರ್ಕೊಂಡು ಅವ್ರನ್ನ ಸಲಹೆ ತೆಗೆದುಕೊಂಡು ಏನೇನಾರ ಅಭಿವೃದ್ಧಿ ಶೈಕ್ಷಣಿಕವಾಗಿ CET ಇರ್ಬೋದು, ನೀಟ್ ಇರ್ಬೋದು, ಕಾಮರ್ಸಿಗೆ ಕ್ಯಾಟ್ ಇರ್ಬೋದು, 8ನೇ ಕ್ಲಾಸಿಂದನೇ coaching, extra NEET coaching, CET coaching 8ನೇ ಕ್ಲಾಸಿಂದನೇ ಕೊಡೋ ವ್ಯವಸ್ಥೆನೂ ಮಾಡಬೇಕು ಅಂತ ಹಿರಿಯ ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿ ಇರುವಂಥವ್ರನ್ನ ಒಂದು ಡೈರೆಕ್ಟ್ರಾಗಿ ಕೋ ಡೈರೆಕ್ಟರ್ ಟೈಪ್ ಮಾಡಿಕೊಂಡು ಮ್ಯಾನೇಜ್ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿ. ಅಂದರೆ ನಾವು ಮೂರೇ ಜನ ಅದಕ್ಕೆ ಆಗಲ್ಲ, ಇವು ಗೆದ್ದಂಥ 13 ಜನಗಳು ಕೂಡ ಯಾರೇ ಆಗ್ಬೋದು, ಗೆದ್ದಂಥ 13 ಜನಗಳು ಕೂಡ ಈ ರೀತಿ ಮಾಡ್ಕೊಂಡ್ರೆ ಸ್ಕೂಲು ಹಳೆ ವಿದ್ಯಾರ್ಥಿಗಳಿಂದ ಒಂದು ಲೆವೆಲ್ ಮೇಲಕ್ಕೆ infrastructure, education, quality of education ಎಲ್ಲ ಸಿಗುತ್ತೆ ಅಂತ ನನ್ನ ಭಾವನೆ.
ನಾವು ನವೀನನ ಒತ್ತಾಯದ ಮೇರೆಗೆ 4 ವರ್ಷದ ಹಿಂದೆ ಬೆಂಗಳೂರಿಂದ ಕೆಲವು ಇಂಜಿನಿಯರ್ ವಿದ್ಯೆ ಎಂಪ್ಲಾಯೀಸು ದೊಡ್ಡ ದೊಡ್ಡ ಕಂಪ್ನಿ ಕೆಲಸ ಮಾಡೋರು ಬಿಟ್ಟು ಅವರೇ ಆದಂಥ ಎಜುಕೇಷನ್ ಸಿಸ್ಟಮಿಗೆ ಬಂದಿದ್ರು. ಅವ್ರನ್ನ ಕರೆಸಿ ಒಂದು ವರ್ಷ ಫ್ರೀ ಪಾಠ ಮಾಡಿಸಿದ್ದೀವಿ ನಾವು.
ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸ್ನ ಪರ್ಟಿಕ್ಯುಲರ್ ಮ್ಯಾಥಮೆಟಿಕ್ಸ್ಗೆ ಪಾಠ ಮಾಡಿ ಒಂದು ವರ್ಷ ಫ್ರೀಯಾಗಿ ಅಂಥವ್ರು ಭಾರಿ ಜನ ಇದ್ದಾರೆ. ಅವರೆಲ್ಲ ನಮ್ಮ ಜೊತೆ ಸಂಪೂರ್ಣ ಸಂಪರ್ಕದಲ್ಲಿದ್ದಾರೆ. ನೀವೆಲ್ಲ ಅವಕಾಶ ಮಾಡಿಕೊಟ್ರೆ ಅವರೆಲ್ಲರನ್ನೂ ಇಲ್ಲಿ ಕರೆದು ಸಂಸ್ಥೆಗೆ ಸಹಕಾರ ಮಾಡೋಕೆ ಒಳ್ಳೆ ಇದಾಗುತ್ತೆ, ನಮ್ಗೆ ಸಹಾಯ ಮಾಡಿ ಅಂತ ಕೇಳ್ತೀನಿ.
ದೊರೆ ಅಂತ ನನ್ನ ಗುರುತು ಹೊಲಿಗೆ ಯಂತ್ರ. ನಾವು ನವೀನು ಮತ್ತು ಮಧುಸೂದನ್ ಅವರ ಸಹಕಾರದಿಂದ, ಬೆಂಬಲದಿಂದ ನಾನು ನಿಂತಿದ್ದೀನಿ.
ಸರ್.
ಇದು ನಾವು ಇಲ್ಲೇ ಓದಿದ್ದು, ನವೋದಯ ಸ್ಕೂಲಲ್ಲೇ ಓದಿದ್ದು. ಅದಕ್ಕೋಸ್ಕರ ಏನಾದ್ರು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಪ್ರಯತ್ನಪಟ್ಟು ನಿಂತಿದ್ದೀನಿ.